ಚನಿ, ಏ ಚನಿ, ನೀ ಒಂಚೂರು ದಡನ ಬಾಯಿಲಿ. ಯಾಕೆ ಬೇವ? ಏ ಬಾಯಿಲಿ, ಯಾಕೆ ಬೇವ ಅಷ್ಟೇ ಅರ್ಜೆಂಟ್ಲಿ ಕರೆಕತ್ತಿ? ಅಲ್ಲಲೆ, ನಿನ್ನೆ ರಾತ್ರಿ ನಾವಿಬ್ಬರಿಗೂ ಯಾರೋ ಹೊಡೆದ್ರಂತ ನನ್ನೆಲ್ಲ, ನೀನು ಬಾಗ್ಲ ಹಾಕೈತಿ ಯಾರು ಬಂದಿಲ್ಲ ಅಂದೆ. ನಾನು ಫಸ್ಟು ನಿನ್ನ ಮಗ ಹೊಡೆದನ ಅಂದೆ, ನೀನು ನಂಬಲಿಲ್ಲ. ಬಾಗ್ಲ ಹಾಕಿತ್ತು ಹೆಂಗೆ ಬರ್ತಾನ ಅಂದೆ. ಆದ್ರೆ ನನಗೆ ಯಾಕ ಈಗ ಅನುಮಾನ ಬರತೈತಿ. ನಿನ್ನೆ ರಾತ್ರಿ ಆತನ ರೂಮ್ ಚೆಕ್ ಮಾಡೋ ಮುಂದೆ ಅದೇನೋ ತಿಂದಾನಂತಂದು ಹೋಗಿ ವಾಸನೆ ನೋಡಕತ್ತಿದ್ದಲ್ಲ, ಅವಾಗ ನಂಗೆ ಒಂದು ಕಣ್ಣಿ ಬಿತ್ತು. ಆದ್ರೆ ಅದನ್ನಷ್ಟು ಲಕ್ಷ್ಯ ಕೊಡಲಿಲ್ಲ. ರಾತ್ರಿ ಇನ್ನೊಮ್ಮೆ ಅತ್ತ ಹೊಡೆದನ ಅಂತ ಹೋಗಿ ಎಣಿಕೆ ನೋಡಿದ ಮಕ್ಕೊಂಡಿದ್ನೆ, ಅವಾಗೂ ನನಗಷ್ಟು ಲಕ್ಷ್ಯ ಬರಲಿಲ್ಲ. ಈಗ ನೆನಪಾಗೈತಿ. ಅದೇನಂದ್ರ ನೀನು ನಂಬ್ತೀಯ ಬಿಡ್ತೀಯ, ಆದ್ರೆ ಆತನ ಬಾಜುಕ್ಕ ಒಂದು ಬಡಿಗಿತ್ತು ನೋಡ್ದೇನೆ. ಏನ ಬಡಿಗೆ? ಅಲ್ಲೆಲ್ಲಿತ್ವಿ, ನಾನು ನೋಡ್ಲಿಲ್ಲಲ್ಲ. ಏ ಇತ್ತಲೇ, ಆ ಟೇಬಲ್ ಮ್ಯಾಗ ಬಡಿಗಿತ್ತು, ನಾ ನೋಡಿನಿ. ಬಾ, ಈಗ ಹೆಂಗೋ ಅತ್ ಮಕ್ಕೊಂಡನಲ್ಲ, ಇನ್ನೂ ಎದ್ದಿಲ್ಲ. ಬಾ, ಬೇಕಿದ್ರೆ ಕೊಣಗ ನೋಡಂಬ. ನಡಿ ನೋಡ, ನಡಿ ಬಾ. ನೋಡ್ದೇನೆ, ನೋಡ್ ಬಾ ಇಲ್ಲಿ ಬಡಿಗೆ ಬಾ, ಬಾಜುಕ ಇಟ್ಕೊಂಡ್ ಮಕ್ಕೊಂಡ ನೋಡ್ ಬಾ ಇಲ್ಲಿ. ಹೌದಲ್ವೇ ಯವ್ವ, ಮನ್ಯಾಗ ಈ ಹೊಡೆ ಕಳ್ಳನ್ ಇಟ್ಕೊಂಡು ಊರ್ ಮಂದಿನೆಲ್ಲ ಹುಡ್ಕ್ಯಾಡ್ದಂಗ ಆತ್ ನನ್ ಬಾಳೆವು. ನೋಡ್ದೆ ಎಷ್ಟಿದ್ದಾನ ಚೋಟದಾನ, ನಮ್ಮನ್ನ ರಾತ್ರಿ ಹೊಡೆದು ಎಷ್ಟು ನಮ್ನೆ ಕಳ್ಳಂಗತೆ ತಪ್ಪಿಸ್ಕೊಂಬಂದನ. ನಮಗ್ ಗೊತ್ತಾಗಿಲ್ಲ ಯಾವ ಮಾಯದಾಗ ಒಳ ಬಂದಿರ್ಬೋದು. ಹಾಕಿ ಚಿಲಕ ಹಾಕ್ದಂಗ ಐತಿ, ಒಳಗೂ ಕಣಿ ಕಾಣುವಲ್ಲ. ಆ ಎರಡು ದಿವಸ ಈತ ಹೊಡೆದನ್ ಬಿ, ಅದಕ್ಕೆ ಬಡಿಗೆ ಬಾಗ್ಲಾಗ ಇಟ್ಕೊಂಡ್ ಮಕ್ಕೊಂಡ ನೋಡು. ತಡಿ ಮಾಡ್ತೀನಿ ತನ್ನ.
ಆ, ಅವ್ವ, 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 ಆ.
ಹಾಕ್ಬೇವು, ಇನ್ನೊಂದ್ ಎರಡು ಹಾಕು.
ಅಜ್ಜಿ ಅಜ್ಜಿ ಯಾಕೆ ಹೊಡ್ಯಾಕತ್ತಿದ್ದಿ? ಯಾಕೆ ಹೊಡ್ಯಾಕತ್ತಿ?
ಯಾಕ ಯಾಕ ನನ್ನ ಭಾಡ ಊರ್ ನನ್ನ ಭಾಡ ನೀನ್ ನಿಲ್ಲೋಡ್ ನಿನ್ನ ಎಲ್ಲ ಒಂದೊಂದೊಂದು ಪುಡಿ ಪುಡಿ ಮಾಡೋಗಿತ್ತಿ ನೀನು. ಯಾಕಲ ಬಂದ ನಮ್ಗೆ ರಾತ್ರಿ ಇಬ್ಬರಿಗೂ ಹೊಡೆದೋದ್ ನೀನು? ಹಾ, ಕೈ ಕೈ ಉದ್ದಗೆವನ ನಿನ್ನ ಬಾಳ ಯಾಕ ಚೋಟದಿದ್ದಿ ನೀನ್ ಬಾಳ ಉದ್ದುದ್ದ ಹಾರಾಡಕತ್ತಿ ನೀನು. ಎದಕ್ಕ ಅಲ್ಲ ನಮ್ಮನ್ನ ಹೊಡೆಯಷ್ಟು ಧೈರ್ಯ ಬಂತ ನಿಂಗೆ? ನೀನ್ ನಿಲ್ಲೋಡ ನಿನ್ನ ಮತ್ತೆ ಈ ತಲೆ ತೂತು ಬೀಳಂಗ್ ಹೊಡಿತೀನಿ, ಇನ್ನ ಹೊಡಿತೀನಿ ನಾನು ನಿನ್ನ. ನಿನ್ ಹೇಳೋರೆಲ್ಲ ಕೇಳೋರಲ್ಲ, ಹೊಡೆದ್ರು ಬಂತು ಕೊಂದ್ರು ಬಂತು, ನಿನ್ ಯಾರು ಕೇಳ್ತಾರ? ಅಲ್ಲ ನಿನ್ ನನ್ನ ಹೊಡಿಷ್ಟು ಹೆಂಗ್ ಬಂತ ನಿನಗ?
ನಾನಾ ನಾನು ಯಾವಾಗ ಹೊಡೆದೆ? ಇಲ್ಲಪ್ಪ, ನಾನು ಎಲ್ಲ ಇಲ್ಲೇ ಮಕ್ಕೊಂಡದ್ದು, ಎದ್ದೇ ಇಲ್ಲ. ನಾನು ನಿಮ್ಮನ್ನ ಹೊಡ್ಯಕ್ಕೆ ಹೆಂಗೆ ಬರುತ್ತಾ? ಅವ್ವ ಅಜ್ಜಿ, ನೀವು ನಿಮ್ಮನ್ನ ಹೊಡಿತೀನ ನಾನೆಲ್ಲರ? ನಾ ಹೊಡೆದಿಲ್ಲ, ನಾನು ನನಗೆ ಗೊತ್ತೇ ಇಲ್ಲ.
ಯವ್ವ ಯವ್ವ, ಏನ್ ಸುಳ್ಳು ಹೇಳ್ತಾನ ಬಿ ಈಟದಾನೈತ? ಅಲ್ಲ ರಾತ್ರಿ ಹೊಡೆದಾನ ಬಡಿಗೆ ಬಾಜುಕ್ ಇಟ್ಕೊಂಡು ಮಕ್ಕೋಣ, ಮತ್ತೆ ಹೊಡೆದೇ ಇಲ್ಲ ಅಂತ ತೋರಿಸ್ನ. ಅಲ್ಲಲ್ಲ ಬಾಡೆ, ಹೊಡೆದಿಲ್ಲ ಅಂದ್ರೆ ನಿನ್ನಂತಕ್ಕೆ ಬಡಿಗೆ ಹೆಂಗ್ ಬಂತೆ? ಬಾಜುಕ ತೆಲ್ದುಮ್ಮಿಗೆ ಇಟ್ಕೊಂಡು ಮಕ್ಕೊಂಡಿಯಲ್ಲ, ಮತ್ತೆ ಎದಕ್ ಬೇಕಿತ್ತಿ ಬಡಿಗೆ ನಿನಗೆ? ಅಲ್ಲಿ ಇಟ್ಕೊಂಡು ಮಕ್ಕಳು ಅಂತ ಏನಿತ್ತು ಅವಶ್ಯಕತೆ? ಅಲ್ಲ ಎದಕ್ಕೆ ಇದ್ನ ಇಟ್ಕೊಂಡಿದ್ಯಾ ಅದನ್ನ ಹೇಳ ಮೊದ್ಲು.
ಯವ್ವ, ಇದು ದನ ಕಾಯಕ್ಕೆ ಹೋಕಿನಲ್ಲ, ದೊಡ್ಡದ ಬಡಿಗೆ ಚಲೋ ಇತ್ತು, ಹಂಗ ಇದನ್ನ ಅಂತಲ್ಲಿ ಇಟ್ಕೊಂಡಿನಿ ಅಷ್ಟ.
ಆ ಯಾರು ಮುಂದೆ ಹೇಳ್ತಿದ್ದಿ? ದನ ಕಾಯರ ಬಡಿಗೆ ತಗೊಂಡು ಹೋಗಿ ಬಡದು ಹೊಡೆದು ಆಕಳಕ್ಕೆ ಅಲ್ಲೇ ಎಲ್ಲಾರು ಹೊರಗೆ ಇಟ್ಟು ಬರ್ತಾರೆ, ತೆಲ್ದುಮ್ಮಿಗೆ ಯಾವನು ತಂದು ಇಟ್ಕೊಳಂಗಿಲ್ಲ. ಮತ್ತೆ ನೀ ಇಲ್ಲಿ ಇಟ್ಕೊಂಡು ಅಂದ್ರೆ ನಮ್ ಹೊಡೆಕ ಇಟ್ಕೊಂಡು ನೀನು, ನಮ್ ಹೊಡೆದಿರೋದು ನೀನ ಹಂಗಿದ್ರೆ.
ಇಲ್ಲ, ನಾ ಹೊಡೆದಿಲ್ಲ, ನಾ ಹೊಡೆದಿಲ್ಲವ್ವ, ನಾನು ಹೊಡೆದಿಲ್ಲ. ಅಜ್ಜಿ ಹೊಡಿಬೇಡ, ಅಜ್ಜಿ ಹೊಡಿಬೇಡ, ನಾನು ಹೊಡೆದಿಲ್ಲ. ಅಪ್ಪ ಅಪ್ಪ, ನಾ ಹೊಡೆದಿಲ್ಲ.
ಇನ್ನೂ ಒಂದ್ ಎಡಾಕ ಕಾಲ ಮೇಲೆ ನಮ್ ಕಾಲು ಅಡ್ಡಾಡಕ್ ಬರ್ಲಾರ ನಮ್ ಕಾಲು ಮುರಿಯತ್ತಂದು.
ಆ, ಯವ್ವ, ಯವ್ವ, ಯಪ್ಪ ಯಪ್ಪ, ಅಜ್ಜಿ ಹೊಡಿಬೇಡ, ಅಜ್ಜಿ ಹೊಡಿಬೇಡ, ಯವ್ವ ಹೊಡಿಬೇಡ ಶಿಖರ, ನಾ ಹೊಡೆದಿಲ್ಲ.
ಯವ್ವ, ಇತ್ತ ಕೂಳು ನೀರು ಹಾಕದೆ ಬೇಡವೆ. ನಿನ್ನೆ ಉಪವಾಸ ಇವತ್ತು ಉಪವಾಸ ಬೀಳಿ ಅಂದ್ರ ಗೊತ್ತಾಗುತ್ತ. ಏ ಎದ್ದು ದನ ತಗೊಂಡು ಹೊಡ್ಕೊಂಡು ನಡಿ ನಡಿ ಎದ್ದೇಳ. ಹೌದು, ಹಿಂಗ ಕೂಳ್ ಕೂಳ್ ನೀರ್ ನೀರಂತ ಹಿಂಗ ಸಾಯ್ಲಿ ಇವನು. ನಮಗ ಹೊಡೆದನಂದ್ರೆ ಇವನ್ ಬಿಟ್ಟರೆ ಬಿಟ್ಟೆನ ನಾನು. ಏ ನಡಿ, ಇವತ್ತಿಂದ ಮನ್ಯಾಗ ಒಂದನಿ ನೀರು ಕುಡಿಯಂಗಿಲ್ಲ, ಕೂಳು ತಿನ್ನಂಗಿಲ್ಲ, ಎದ್ದು ದನ ಕಾಯಿ ತಗೊಂಡ್ಬಿಡು, ನಡಿ ಎದ್ದೇಳ.
ಬೇಯವ್ವ, ಈತಂದಕ್ಕ ಭಾಳ ಆತು ಬೇಯವ್ವ. ಈತನ್ ಹಿಂಗ ಬಿಟ್ರೆ ನಮ್ಗ ಎಲ್ಲ ಗೊತ್ತಿತ್ತಂದು. ಹೌದ್ಲೆ, ಈತ ಬರ್ಬರ್ತಾ ಭಾಳ ಇದಾಕತನ, ಹಿಂಗಾದ್ರೆ ಬೇಷಲ್ಲ. ಯವ್ವ, ನನ್ನ ಗಂಡ ಊರಿಗೆ ಹೋಗ್ಯಾನಲ್ಲ, ಅಕಸ್ಮಾತ್ ಅಲ್ಲಿ ಏನಾರ ಜಲ್ದಿ ಬರೋದಾದ್ರೆ ಬಂದ್ಬಿಟ್ರೆ ನಾವು ಬರೀ ಈತ ಕಾಟ ಕೊಟ್ಕೊಂತ ಕುಂತೀವಿ ಅಂತ ಗೊತ್ತಾದ್ರೆ ಮುಂದೆ ಬಂದಂದ್ರೆ ಅವಾಗ ನಾವು ಈತನ ಏನು ಮಾಡಕ್ಕಲ್ಲ. ಈತ ಇಷ್ಟೆಲ್ಲ ನಾವು ಕಾಟ ಕೊಟ್ಟಿವಿ ಅಂತ ಗೊತ್ತಾಗಿ ಅನ್ಭವಿಸಿ ಅವ್ರ ಅಪ್ಪನ ಮುಂದೆ ಬಾಯ್ ಬಿಡಂಗಿಲ್ಲ ಅಂತ ಏನು ಗ್ಯಾರಂಟಿ ಹೇಳಿ ಹೇಳ್ತಾನ. ಯವ್ವ, ಹೆಂಗ ನಾವು ಕಾಲ ಕಳೆಯೋದು ಬೇಷಲ್ಲ ಬೇ, ಇದಕ್ಕೆ ಏನಾರ ಒಂದು ಗತಿ ಕಾಣಿಸಬೇಕಂಗಿದ್ರೆ. ಹ್ಮ್ ಆಯ್ತು ತಡಿ, ಇವತ್ತು ಹೋಗಿ ಬರ್ಲಿ, ದನ ಕಾಯ್ಕೊಂಡ್ ಬರ್ಲಿ. ರಾತ್ರಿ ಮಕ್ಕೊಂಡಿರ್ತಾನಲ್ಲ, ಮಕ್ಕೊಂಡು ನಿದ್ದಿಗನಗನ ಎತ್ತಿ ತಗೊಂಡು ಹೋಗಿ ಬಾವಿಗೆ ಹಾಕಿ ಬಂದ್ಬಿಡೋಣ. ಬಾವ್ಯಾಗ ಬಾವ್ಯಾಗ ನಮ್ಮ ಬಾವ್ಯಾಗಾದ್ರೆ ನನ್ನ ಗಂಡಗ ಅನುಮಾನ ಬರಲ್ಲ ಅನ್ಬೆ. ನಮ್ಮ ಬಾವ್ಯಾಗಾದ್ರೆ ಅನುಮಾನ ಬರಂಗಿಲ್ಲ, ಯಾಕತ್ತನ ಆಟ ಆಡಕತ್ತಿದ್ದ ಯಾವಾಗ ಕಾಲ್ ಜಾರಿ ಬಾವೆ ಬಿದ್ದಾನಂತ ನಾವು ಆತ ಕರೆದು ಅದನ್ನ ನಂಬಿಸ್ಬಿಟ್ರೆ ಬರತ್ತ. ಹ್ಮ್ ಹೌದು, ಅದೇನು ಕರೆವು. ಅಷ್ಟ ಮಾಡ್ತೀನಿ ಸುಮ್ಮನೆ.
ಯವ್ವ ಅಪ್ಪ.
ಮಗು ಯಾಕಪ್ಪ ರಾಮು ಹಿಂಗೆ ಕಳಕತ್ತಿದಪ್ಪ, ಏನಾತು?
ಅಕ್ಕ ಬಂದ್ಯಾ ನೀನು? ಅಕ್ಕ ನನಗ ಎಲ್ಲರೂ ಬರೇ ಬಡೀತಾರ.
ಏನು ನಿನಗೆ ಅಷ್ಟು ನಮ್ಗೆ ಬಡದ್ರ? ನೀನ್ ಬಡದಿಲ್ಲ ಅಂತ ಹೇಳಿದ್ರು ಬಡದ್ರ? ಎಂತ ಪಾಪಿಗಳು ಅಲ್ಲ, ಸಣ್ಣ ಹುಡುಗ ಹೆಂಗ್ ಬಡಿತಾನ ಅನ್ನೋದರ ಬೇಡ. ಥೂ ನೀಚರು, ಇವ್ರಿಗೆ ಸರಿಯಾಗಿ ಮಾಡ್ಬೇಕು. ನಾನೇನ ಇವ್ರಿಗೆ ಇಷ್ಟೇ ಸಾಕು ಅನ್ಕೊಂಡಿದ್ದೆ, ಆದ್ರೆ ಇವ್ರು ಅಷ್ಟ್ರೊಳಗೆ ಇದ್ದಂಗಿಲ್ಲ, ಪರಮ್ ನೀಚರ್ ಇದ್ದಂಗದ್ರ. ಇನ್ನ ಈ ಹುಡುಗ ಏನೋ ಮತ್ತೆ ಕಾಟ ಕೊಟ್ಟರು ಕೊಡ್ಬೋದು. ಇಲ್ಲ, ನಾನೇ ಹೋಗ್ಬೇಕು ಅಲ್ಲಿಗೆ.
ಅಕ್ಕ ಅಕ್ಕ ನನ್ಗೆ ನಮ್ಮ ಅಪ್ಪನಂತಲ್ಲಿ ಹೋಗ್ತೀನಿ, ಇವ್ರ ಜಗ್ಗಿ ಬಡೀತಾರ, ನಮ್ಮ ಅಪ್ಪನಂತಲ್ಲಿ ಕಳಿಸು.
ಮಗು, ನಿಮ್ಮಪ್ಪ ಎಲ್ಲದನ್ನ ಏನೋ ಗೊತ್ತಿಲ್ಲಪ್ಪ, ಯಾವ್ದೋ ಊರಿಗೆ ಹೋಗ್ಯಾನ ಅಂತಾರಲ್ಲ, ನಾನೀಗ ಅಲ್ಲಿ ಹೋಗಿ ನೋಡಕ್ಕಾಗಲ್ಲ. ಆದ್ರೆ ನಾನು ಇಲ್ಲೇ ನಿನ್ನಂತಲೇ ಇರ್ಬೇಕು ನಾನು. ಯಾಕಂದ್ರೆ ಈ ದುಷ್ಟರು ನಿನಗೇನಾದ್ರೂ ಮಾಡೇ ತೀರ್ತಾರ ಅನ್ಸಕತೈತಿ ಯಾಕೋ. ನಾನು ಇನ್ಮೇಲೆ ನಿಮ್ಮ ಮನೆಗೆ ಬರ್ತೀನಿ ತಗೋ.
ಏನ ನೀನು ನನ್ನ ಮನೆಗೆ ಬರ್ತೀಯ? ಬ್ಯಾಡಕ್ಕ, ಅವರು ಮತ್ತೆ ನನ್ನ ಈಗ ಯಾರು ಎದಕ್ಕೆ ಕರ್ಕೊಂಬಂದಿ ಅಂತ ನನ್ನ ಬಡೀತಾರ.
ಮಗು, ನಾನು ಅವ್ರ ಕಣ್ಣಿಗೆ ಕಾಣಲ್ಲ, ನಿನ್ ಕಣ್ಣಿಗೆ ಮಾತ್ರ ಕಾಣ್ತೀನಿ. ಹಂಗಾಗಿ ಅವ್ರಿಗೆ ಗೊತ್ತಾಗಲ್ಲ, ನೀನೇನು ಚಿಂತೆ ಮಾಡಬೇಡ.
ಹೌದಾ ಅಕ್ಕ? ಹಂಗಿದ್ರ ಅವ್ರಿಗೆ ನೀ ಕಾಣಿಸಂಗಿಲ್ಲ, ನೀ ನಂಗೆ ಅಷ್ಟ ಕಾಣಿಸ್ತಿದಿ. ಈಗೂ ನೀನ್ ನನ್ಗೆ ಅಷ್ಟ ಕಾಣಿಸತೀಯ, ಬೇರೆ ಯಾರ ಕಣ್ಣಿಗೂ ಕಾಣಿಸ್ವಲ್ಲಿ ನೀನು.
ಇಲ್ಲ ಮಗು, ನಾ ಯಾರ ಕಣ್ಣಿಗೂ ಕಾಣಂಗಿಲ್ಲ, ನಿನ್ ಕಣ್ಣಿಗಷ್ಟೇ ಕಾಣ್ತೀನಿ. ನಾನು ಇವತ್ತಿಂದ ನಿಮ್ಮ ಅಪ್ಪ ಬರೋವರೆಗೂ ನಾನು ನಿಮ್ಮ ಮನೆಯಾಗ ಇರ್ತೀನಿ, ಆಯ್ತಾ?
ಹೌದಾ ಅಕ್ಕ? ನಂಗೆ ಈಗ ಭಾಳ ಖುಷಿ ಆಕತೈತಿ. ನಂಗೇನೋ ಒಂಥರ ಅವ್ವನೇ ನನ್ನ ಜೊತೆಗೆ ಅದಳ ಅನ್ಸಕತೈತಿ. ನಂಗೆ ಈಗ ಖುಷಿ ಅಂದ್ರೆ ಭಾಳ ಖುಷಿ ಆಕತೈತಿ.
ಹ್ಮ್ ಸರಿಯಪ್ಪ, ನಡಿ, ನಾನು ನಿಮ್ಮ ಮನೆಗೆ ಬರ್ತೀನಿ ನಡಿ.
ಅಕ್ಕ ಅಕ್ಕ ಇದು ನಮ್ಮ ಮನೆ, ಬಾ ಅಕ್ಕ ಒಳಗೆ ಹೋಗೋಣ.
ಹ್ಮ್ ನಡಿ ಮಗು. ಏ ಬಂದೇನೆ, ಅವು ಆಕಳ ಕಟ್ಟಿದಿಲ್ಲ, ಅವು ಒಂಚೂರು ನೀರು ಕುಡಿಸು, ಹುಲ್ಲು ಹಾಕು. ಹಂಗ ಆಕಳ ಹಿಂಡ್ಕೊಳಕ ಎಲ್ಲ ಸಜ್ಜು ಮಾಡಿ ಬಂದೇನಿ, ಹೋಗಿ ಹಿಂಡ್ಕೊಂಬ. ಹಂಗ ಒಂದು ಹೋರಿ ಅವು ಬಾಂಡೆ ಅದಾವು, ಆ ಅರಿವಿ ಒಗ್ಯಾಣ ಜಗ್ಗಿ ಅದಾವು, ನೀರು ತಗೋ ಸೇದಿ ಹಾಕು ಬಾವ್ಯಾಗ. ಇದು ಅಷ್ಟು ಒಳಗಿನ ಕಸ ಹೊಡೆದ ಹಂಗ ಕಸ ಹೊಡೆದು ನೀರು ಹಾಕು, ಬಂದು ರಂಗೋಲಿ ಹಾಕ್ತೀನಿ. ಏ ನನಗೆ ಯಾಕ ಇವತ್ತು ಜಗ್ಗಿ ಕಾಲು ಹರಕತೈತಿ, ಹೊಡೆದಿಯಲ್ಲ ಅದ ಕಾಲು ಜಗ್ಗಿ ಸೇದಾಕತೈತಿ, ಬಂದು ಕಾಲೊತ್ತು.
ಹ್ಞೂ ಅವ್ವ ಅಜ್ಜಿ ಒಂಚೂರ ಜಗ್ಗಿ ನೀರು ಅಡ್ಗೆಗೈತಿ, ನೀರು ಕೊಡು.
ನೀರ ಅಲ್ಲೇ ಈ ಬಾವಿ ನೀರು ಸೇದಕೊಂಡಿಲ್ಲ, ಅಲ್ಲೇ ಬೇಕಾದಂಗೆ ಬಕೆಟ್ ಬಕೆಟ್ ನೀರದಾವು, ತಗೊಂಡ್ ಕುಡಿ. ಮತ್ ನೀರ್ ತಂದು ಕೊಡ್ಬೇಕಂತ ನನ್ನ ಮಸಡಿಗೆ. ರಾಜು ನಿಂದ್ರ. ಹ್ಮ್ ಹೋರಿ, ಎಲ್ಲ ಆಕಳಕ್ಕ ಹುಲ್ಲು ಹಾಕ್ರಿ, ಆಕಳ ಹಿಂಡ್ಕೊಂಬರ್ರಿ, ಆಕಳ ಸಗಣಿ ತೆಗೀರಿ, ಆಕಳ ಉಚ್ಚಿ ತೆಗೀರಿ, ಹಂಗ ನೀರ್ ಸೇದಿ ಬಾಂಡೆ ತಿಕ್ರಿ, ಒಗ್ಯಾಣ ಮಾಡ್ರಿ. ಅಷ್ಟು ಒಳಗಿನ ಕಸ ಹೊಡೆದು ರಂಗೋಲಿ ಹಾಕಿ ರಾಜುಗ ಚಹಾ ಮಾಡ್ಕೊಂಬಂದು ತಗೊಂಡ್ ಕೊಡ್ರಿ. ಹ್ಮ್ ಏಯ್ ನೀನಿಲ್ಲ, ಮೊದಲ ಹೋಗಿ ರಾಜುಗ ನೀಡಿಕೆಗೆ ಕುಡಿಯಕ್ ನೀರ್ ತಗೊಂಬಾ, ಹಂಗ ಬಿಸಿ ಬಿಸಿ ಚಾ ತಗೊಂಬಾ, ಊಟಕ್ಕೆ ತಗೊಂಬಾ, ಅತ್ತಿಗೆ ಏನಾರ ತಿನ್ನಕ್ ಏನಾರ ಇದ್ರ ತಗೊಂಬಾ, ಆಮೇಲೆ ಹೋಗಿ ಕೆಲಸ ಮಾಡು.
ಅಕ್ಕ ಅಕ್ಕ ಇವರು ಯಾಕ ನೀ ಹೇಳ್ದಕ್ಕೆ ಹ್ಞೂ ಅಂದ್ರು? ನಿನಗೇನು ಬೈಲಿಲ್ಲ, ಏನು ಹೇಳಿಲ್ಲ, ಆಮೇಲೆ ನೀ ಕಾಣಲ್ಲ ಅಂದಿದ್ದಿ, ಅವ್ರು ನಿನ್ನ ಮಾತು ಯಾಕೆ ಕೇಳಿದ್ರು?
<laughs> ಅದ ರಾಜು, ಹ್ಮ್ ನಿಂಗೆ ಹೆಂಗೆ ಹೇಳಿ? ಹಾ, ಇದು ಐತಲ್ಲ ಈ ಬಡಿಗೆ ಒಳಗ ದೇವರು ಶಕ್ತಿ ತುಂಬೇನ, ಇದನ್ನ ಹಿಡ್ಕೊಂಡು ನಾನು ಏನ್ ಹೇಳಿದ್ರು ಅವ್ರು ಕೇಳ್ತಾರ, ಆಯ್ತಾ?
ಐ ಹೌದಾ ಅಕ್ಕ, ಹಂಗಾದ್ರ ಈ ಬಡಿಗೆ ಹೇಳು ರಾಮುಗ, ಅವ್ರೊಬ್ರು ಬೈಲ್ಬಾರ್ದು ಬಡಿಬಾರ್ದು ಅಂತ ಹೇಳು ಅಕ್ಕ. ಮತ್ತ
<laughs> ಹಂಗ ಹೇಳಂಗಿದ್ದಿತ್ತಂದ್ರೆ ಅವಾಗ ಹೇಳ್ತಿದ್ದೆ, ಆದ್ರೆ ಹಂಗೆ ಹೇಳಿದ್ರೆ ಮಾತು ಕೇಳಂತ ಜಾತಿ ಅಲ್ಲ ಇವು, ಇವಕ್ಕ ಬುದ್ಧಿ ಕಲಿಸ್ಬೇಕು. ಕಲಿಸ್ತೀನಿ, ಬುದ್ಧಿ ಕಲ್ಸಾಕ ಬಂದೀನಿ. ಆಯ್ತು, ಈಗ ನಿಮ್ಮ ನಿಂಗೆ ನೀರು ತರ್ತಾಳ, ತಿನ್ನಕ್ ತರ್ತಾಳ, ಆರಾಮ್ ತಿಂದು ಚಾ ಕುಡಿದು ಆರಾಮ್ ಕುಂತಿರ್ ಕಟ್ಟಿ ಮೇಲೆ ಅವರೆಲ್ಲ ಕೆಲಸ ಮಾಡ್ಕೊಂಡ್ ಬರ್ತಾರ. ಏನ?
ಹೌದಾ? ಹ್ಞೂ.